ಅಸ್ಸಾಂ ಪ್ರವಾಸದಲ್ಲಿರುವ ಪ್ರಧಾನಿ ನರೇಂದ್ರ ಮೋದಿಯವರು ಇಂದು ಗುವಾಹಟಿಯ ಬೀದಿಗಳಲ್ಲಿ ಬೃಹತ್ ರೋಡ್ ಶೋ ನಡೆಸುವ ಮೂಲಕ ಈಶಾನ್ಯ ಭಾರತದ ಜನಮನ ಗೆದ್ದಿದ್ದಾರೆ. ಕಿಲೋಮೀಟರ್ ಗಟ್ಟಲೆ ಉದ್ದದ ರಸ್ತೆಯ ಇಕ್ಕೆಲಗಳಲ್ಲಿ ನೆರೆದಿದ್ದ ಸಾವಿರಾರು ಜನರು ಮೋದಿ ಮೋದಿ ಎಂಬ ಘೋಷಣೆಗಳೊಂದಿಗೆ ಪ್ರಧಾನಿಯವರನ್ನ ಅತ್ಯಂತ ಉತ್ಸಾಹದಿಂದ ಸ್ವಾಗತಿಸಿದ್ದಾರೆ. ಗುವಾಹಟಿಯ ವಿಮಾನ ನಿಲ್ದಾಣದಿಂದ ಆರಂಭವಾದ ಈ ರೋಡ್ ಶೋ ಉದ್ದಕ್ಕೂ ಅಸ್ಸಾಂನ ಸಾಂಪ್ರದಾಯಿಕ ಸಂಸ್ಕೃತಿಯ ಅನಾವರಣವಾಯಿತು. ಬಿಹು ನೃತ್ಯಗಾರರು ಮತ್ತು ವಿವಿಧ ಜಾನಪದ ಕಲಾ ತಂಡಗಳು ಪ್ರಧಾನಿಯವರನ್ನ ಬರಮಾಡಿಕೊಂಡವು. ಮೋದಿಯವರು ತಮ್ಮ ವಾಹನದಿಂದ ಕೈ ಬೀಸುತ್ತಾ ಜನರ ಪ್ರೀತಿಯನ್ನ ಸ್ವೀಕರಿಸಿದ್ದಾರೆ. ಜನಸಾಗರ ಎಷ್ಟು ದೊಡ್ಡದಾಗಿತ್ತೆಂದರೆ ಇಡೀ ಗುವಾಹಟಿ ನಗರವೇ ಕೇಸರಿಮಯವಾಗಿತ್ತು. ಈ ರೋಡ್ ಶೋ ಕೇವಲ ಪ್ರದರ್ಶನವಾಗಿರದೆ ಈಶಾನ್ಯ ಭಾರತದ ಅಭಿವೃದ್ಧಿಗೆ ಕೇಂದ್ರ ಸರ್ಕಾರ ನೀಡಿರುವ ಆದ್ಯತೆಯನ್ನ ಜನರಿಗೆ ನೆನಪಿಸುವ ಪ್ರಯತ್ನವಾಗಿತ್ತು. ಇಂದು ಬೆಳಗ್ಗೆ ಉದ್ಘಾಟನೆಯಾದ ಬೃಹತ್ ಸೇತುವೆ ಮತ್ತು ತುರ್ತು ಭೂಸ್ಪರ್ಶ ಸೌಲಭ್ಯಗಳ ಬೆನ್ನಲ್ಲೇ ನಡೆದ ಈ ರೋಡ್ ಶೋ ಮೋದಿಯವರ ಜನಪ್ರಿಯತೆ ಅಸ್ಸಾಂನಲ್ಲಿ ಇಂದಿಗೂ ಅಚಲವಾಗಿದೆ ಎಂಬುದನ್ನು ಸಾಬೀತುಪಡಿಸಿತು. ಕಾರ್ಯಕ್ರಮದ ಹಿನ್ನೆಲೆಯಲ್ಲಿ ಗುವಾಹಟಿಯಾದ್ಯಂತ ಬಿಗಿ ಪೊಲೀಸ್ ಬಂದೋಬಸ್ತ್ ಏರ್ಪಡಿಸಲಾಗಿತ್ತು. ರಸ್ತೆಯ ಎರಡೂ ಬದಿಯಲ್ಲಿ ಬ್ಯಾರಿಕೇಡ್ಗಳನ್ನು ನಿರ್ಮಿಸಿ ಜನದಟ್ಟಣೆಯನ್ನ ನಿಯಂತ್ರಿಸಲಾಯಿತು. ಅಸ್ಸಾಂ ಮುಖ್ಯಮಂತ್ರಿ ಹಿಮಂತ ಬಿಸ್ವಾ ಶರ್ಮಾ ಅವರು ಪ್ರಧಾನಿಯವರ ಜೊತೆಗಿದ್ದು ಇಡೀ ಕಾರ್ಯಕ್ರಮದ ಯಶಸ್ಸಿಗೆ ಸಾಕ್ಷಿಯಾಗಿದ್ದಾರೆ.